ಚುಕ್ಕಾಣಿ ಹಿಡಿದ ಬೆಲ್ಲದ್ ಮತ್ತು ಶಂಕರ್ ಹಲ್ಗತ್ತಿ ನೇತೃತ್ವದ ತಂಡ ಪ್ರಮಾಣ ಪತ್ರ ಸ್ವೀಕಾರ. ಇಂಡಿಪೆಂಡೆನ್ಸ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಕರ್ನಾಟಕ ವಿದ್ಯಾವರ್ಧಕ ಸಂಘದ ಚುನಾವಣೆಯಲ್ಲಿ ಬೆಲ್ಲದ್ ಮತ್ತು ಶಂಕರ್ ಹಲ್ಗತ್ತಿ ನೇತೃತ್ವದ ತಂಡವು ಪ್ರಚಂಡ ಬಹುಮತದಿಂದ ಗೆಲ್ಲಿಸಿದ ಮತದಾರರಿಗೆ ಹೃದಯಪೂರ್ವಕವಾಗಿ ಅಭಿನಂದನೆಗಳನ್ನ ಸಲ್ಲಿಸಿದರು. ಬೆಲ್ಲದ್ ತಂಡಕ್ಕೆ ಪ್ರಮಾಣ ಪತ್ರಗಳನ್ನ ವಿತರಿಸಿದ ಚುನಾವಣೆ ಅಧಿಕಾರಿ ಸಿಎಸ್ ನೇಗಿನಹಾಳ್ರವರು ಮಾತನಾಡಿ, ನಾನು ಕರ್ನಾಟಕ ವಿದ್ಯಾವರ್ಧಕ ಸಂಘದ ಐದು ಚುನಾವಣೆಯನ್ನು ಶಿಸ್ತುಬದ್ಧವಾಗಿ ನಡೆಸಲು ಸಂಘದ ಸದಸ್ಯರು, ಚುನಾವಣೆ ಸಿಬ್ಬಂದಿಗಳು, ಪೊಲೀಸ್ ಅಧಿಕಾರಿಗಳು ಹಾಗೂ ನೂರಾರು ಸಿಬ್ಬಂದಿಗಳು ಸೇರಿದಂತೆ ಎಲ್ಲರೂ ಸಹಕಾರ ನೀಡಿದ್ದಕ್ಕಾಗಿ ಧನ್ಯವಾದಗಳು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಚುನಾವಣೆ ಅಧಿಕಾರಿ ಸಿಎಸ್ ನೇಗಿನಹಾಳ್ ಮತ್ತು ವಿಎಫ್ ಉಳ್ಳಾಗಡ್ಡಿ, ಪೊಲೀಸ್ ಸಹಾಯಕ ಆಯುಕ್ತರಾದ ಸಿದ್ದನಗೌಡರ್, ಧಾರವಾಡ ಶಹರ ಪೊಲೀಸ್ ಸ್ಟೇಷನ್ ಇನ್ಸ್ಪೆಕ್ಟರ್ ಆದ ಕಾಡದೇವರಮಠರವರಿಗೆ ಹೃದಯಪೂರ್ವಕವಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಕರ್ನಾಟಕ ವಿದ್ಯಾವರ್ಧಕ ಸಂಘದ ನೂರಾರು ಸದಸ್ಯರು ಮತ್ತು ಇನ್ನಿತರರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕ ವಾಹನ ಖರೀದಿ ಮಾಡಬಹುದು. ನೀವು ಭೇಟಿ ನೀಡಬೇಕಾದ ಸ್ಥಳ Old D S P Circle, B S L office near K C Park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.
ಯಾರು ಕ್ರಿಯಾಶೀಲವಾಗಿ ಕೆಲಸ ಮಾಡಿರ್ತಾರೆ ಅವರನ್ನ ಬೆಂಬಲಿಸಬೇಕು, ಅವರಿಗೆ ಅವರ ಕಾರ್ಯಕ್ಕೆ ಗೌರವ ಕೊಡಬೇಕು ಅನ್ನುವಂಥ ಸಂದೇಶವನ್ನ ನಾಡಿಗೆ ಕೊಟ್ಟವರು ತಾವು. ಇಡೀ ಒಂದು ಕರ್ನಾಟಕ ವಿದ್ಯಾವರ್ಧಕ ಸಂಘದ ಮೂರು ವರ್ಷದ ಅವಧಿಯೊಳಗೆ ಹದಿನೈದು ಜನ ಮಾಡಿದ ಕಾರ್ಯ ಏನಿದೆಯಲ್ಲ, ಅದು ಒಂದು ಬಹುತೇಕ ನಾಡಿಗೆ ಮಾದರಿನೇ ಆಗುವ ರೀತಿಯೊಳಗೆ ಮಾಡಿದರೆ, ಒಟ್ಟಿಗೆ ಒಗ್ಗಟ್ಟಾಗಿ ನಾವೆಲ್ಲ ನಿಂತ್ರೆ, ಒಗ್ಗಟ್ಟಾಗಿ ಒಂದೇ ವಿಚಾರಗಳನ್ನ ಇಟ್ಕೊಂಡು ಹೊರಟ್ರೆ ಏನ್ ಮಾಡ್ಲಿಕ್ಕೆ ಸಾಧ್ಯತೆ ಐತಿ ಅನ್ನೋದನ್ನ ಈ ಹಿಂದಿನ ಅವಧಿಯೊಳಗ ಇಡೀ ಹದಿನೈದು ಸದಸ್ಯರು ಮಾಡಿ ತೋರಿಸಿದ್ದಾರೆ. ಆ ಹಿನ್ನೆಲೆಯೊಳಗಡೆ ತಾವು ಬೆನ್ನು ತಟ್ಟಿ ಎಲ್ಲ ನೀವೇ ಇರಬೇಕು ಅಂತ ತಿಳ್ಕೊಂಡು ಹೇಳಿ ನಮ್ಮನ್ನು ಆರಿಸಿ ಕಳಿಸಿದ್ರಿ. ಆ ಆರಿಸಿ ಕಳಿಸುವ ಸಂದರ್ಭದೊಳಗ ಈಗ ಏನ್ ಮಾಡಿರಿ, ಅದಕ್ಕಿಂತ ಹೆಚ್ಚು ನೀವು ಮಾಡ್ಬೇಕಾಗ್ತೈತೆ ಅನ್ನುವಂಥ ಸಂದೇಶವನ್ನು, ಎಚ್ಚರಿಕೆಯನ್ನು ಸಹಿತ ತಾವು ಕೊಡ್ತಾ ಹೋದಿರಿ. ಆ ಎಚ್ಚರಿಕೆಯ ಅರಿವನ್ನು ನಾವು ಇಟ್ಟುಕೊಂಡು ಖಂಡಿತ ನಾವು ಮುಂದಿನ ಇದ್ರೊಳಗೆ ನಾವು ಹೋಗ್ತೀವಿ ಅನ್ನುವಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಡಾಕ್ಟರ್ ಸಂಜೀವ್ ಕುಲಕರ್ಣಿ ಅವರು ಇವತ್ತು ಚುನಾವಣೆ ಇದ್ರೊಳಗೆ ಉಪಾಧ್ಯಕ್ಷ ಇದರೊಳಗೆ ಗೆದ್ದಿದ್ದಾರೆ. ಅವರು ಕೆಲವು ಮಾತುಗಳನ್ನು ಹಂಚ್ಕೋಬೇಕು ಅಂತ.
ವಿನಂತಿ ಮಾಡ್ತಾ ಇದ್ದೇನೆ.
ಬಹಳ ಸಂತೋಷದಿಂದ ಮತ್ತು ಅದಕ್ಕಿಂತಲೂ ಹೆಚ್ಚಾಗಿ ಬಹಳ ದೊಡ್ಡ ಜವಾಬ್ದಾರಿಯ ಭಾವನೆಯನ್ನು ಹೊತ್ತುಕೊಂಡು ನಾನು ನಿಮ್ಮೆಲ್ಲರ ಮುಂದೆ ನಿಂತಿರು. ಸಂತೋಷ ಸಹಜವಾಗಿಯೇ ಎಲ್ರಿಗೂ ಗೊತ್ತು. ತ್ರೈವಾರ್ಷಿಕ ಚುನಾವಣೆಯೊಳಗೆ ನಾವು ಜಯಗಳಿಸಿ ಮತ್ತೊಂದು ಅವಧಿಗೆ ಜವಾಬ್ದಾರಿಯನ್ನು ಹೊತ್ಕೊಂಡು ಹೋಗಲಿಕ್ಕೆ ತಯಾರಾಗಿರೋದಕ್ಕಾಗಿ ಆ ದೊಡ್ಡ ಜವಾಬ್ದಾರಿಯೇ ಮುಂದಿನ ಮೂರು ವರ್ಷ ನಾವು ಈ ಮಹಾನ್ ಸಂಘದ ಚುಕ್ಕಾಣಿಯನ್ನೇನು ಹಿಡಿಬೇಕಂತೀವೋ, ಇದು ಎಷ್ಟು ದೊಡ್ಡ ಜವಾಬ್ದಾರಿ, ಅದರ ಕಲ್ಪನೆ ನಮಗಿದೆಯಾ ಅನ್ನುವಂಥ ಪ್ರಶ್ನೆಯನ್ನು ನನಗೆ ನಾನೇ ಹಾಕ್ಕೊಂಡು ಉತ್ತರ ಕೊಡ್ಲಿಕ್ಕೆ ಪ್ರಯತ್ನ ಮಾಡುವಂಥ ಸಂದರ್ಭ ಇವತ್ತು. ಆದರೆ ಇವತ್ತು ನಾವು ಎಲ್ಲಿ ನಿಂತಿದ್ದೀವಿ? ಇವತ್ತು ಕನ್ನಡ ಅಂತನ್ನೋದು ಎಲ್ಲಿದೆ? ಪ್ರತಿ ವರ್ಷ ನೂರಲ್ಲ ಸಾವಿರಾರು ಕನ್ನಡ ಮಾಧ್ಯಮ ಶಾಲೆಗಳು ಮುಚ್ಚಿಕೊಳ್ತಾ ಇದ್ದಾವೆ. ನಗರ ಪ್ರದೇಶದೊಳಗಿನ ಉಳ್ಳವರ ಮಕ್ಕಳು ಕನ್ನಡ ಮಾಧ್ಯಮ ಶಾಲೆಗೆ ಹೋಗ್ತಾ ಇಲ್ಲ, ಅವರೆಲ್ಲರೂ ಇಂಗ್ಲಿಷ್ ಮಾಧ್ಯಮ ಶಾಲೆಗೆ ಹೋಗ್ತಾ ಇದ್ದಾರೆ. ಉಳ್ಳವರು ಅಂತಂದ್ರೆ ನಾನು, ನಮ್ಮ ಮಕ್ಕಳು, ನಮ್ಮ ಪಕ್ಕದ ಮನೆಯವರು, ನಮ್ಮ ಸಮ ಎಲ್ಲರ ಮಕ್ಕಳು ಕೂಡ ಇಂಗ್ಲಿಷ್ ಮಾಧ್ಯಮ ಶಾಲೆಗಳಿಗೆ ಹೋಗ್ತಾ ಇದ್ದಾರೆ. ಕನ್ನಡದ ಬೇರುಗಳನ್ನು ಕಳ್ಕೊಳ್ತಾ ಇದ್ದಾರೆ. ಅವರಿಗೆ ಬೇಂದ್ರೆ ಯಾರು, ಕಾರಂತ ಯಾರು, ಕುವೆಂಪು ಯಾರು ಅವಶ್ಯಕತೆ ಇದೆ ಅಂತ ಅನಿಸ್ತಾ ಇಲ್ಲ ಅವರಿಗೆ. ಶರಣರು, ಸರ್ವಜ್ಞ ಮುಂತಾದವರ ಏನು ಬದುಕಿಗೆ ಬೆಳಕನ್ನು ಕೊಟ್ಟರೋ ಆ ಬೆಳಕಿನ ಅವಶ್ಯಕತೆ ಅವ್ರಿಗೆ ಕಾಣಿಸ್ತಾ ಇಲ್ಲ. ಅವರ ಕಣ್ಣೋಟ ಎಲ್ಲೋ ದೂರ, ಅದು ಬೆಂಗಳೂರು, ಬೆಂಗಳೂರು ಆಚೆ ಎಲ್ಲೋ ಅಮೇರಿಕ. ಇಂತಹ ಒಂದು ಸ್ಥಿತಿಯೊಳಗೆ ಕನ್ನಡ ಇವತ್ತು ಬಂದು ನಿಂತಿದ್ದದೆ. ಹಾಗಾದ್ರೆ ನಾವು ಮಾಡಬೇಕಾಗಿರುವಂಥ ಕೆಲಸ ಏನು? ಕನ್ನಡದ ಕೆಲಸ ಅಂದ್ರೆ ನಿಜವಾಗಿಯೂ ಏನು? ಒಂದಿಷ್ಟು ಗಾಯನ ಕಾರ್ಯಕ್ರಮಗಳನ್ನು ಮಾಡಿಬಿಡೋದ, ಒಂದೆರಡು ವಿಚಾರ ಸಂಕಿರಣಗಳನ್ನು ಮಾಡಿಬಿಟ್ರೆ ಸಾಕ? ಯುವಜನ ಸಮಾವೇಶಗಳನ್ನು ಮಾಡಿದ್ರೆ ಆಯ್ತಾ? ಏನು ನಿಜವಾಗಿಯೂ ನಾವು ಮಾಡಬೇಕಾಗಿರೋದು? ನಮ್ಮ ಸಂಕಟ ಏನು, ನಮ್ಮ ಸಮಸ್ಯೆ ಏನಿವತ್ತು ಅನ್ನೋದನ್ನು ನಾವು ಮೊದಲು ಸರಿಯಾಗಿ ಅರ್ಥ ಮಾಡ್ಕೊಳ್ಬೇಕಾಗಿದೆ. ಇಲ್ಲಪ್ಪ, ಭಾಷೆ ಅಳೆದು ಹೋಗಿದ್ರೆ ಅಳೆದು ಹೋಗ್ಲಿ. ದಕ್ಷಿಣ ಅಮೆರಿಕಾದವರೇ ಇಡೀ ಇಡೀ ಒಂದು ಖಂಡವೇ ತಮ್ಮ ಭಾಷೆಗಳನ್ನು ಕಳ್ಕೊಂಡು ಹೋಗಿರುವಾಗ ಆದ್ರೂ ಜನ ಜೀವನ ಮಾಡ್ತಾ ಇದಾರಲ್ಲ ಇವತ್ತು. ಅದೇ ರೀತಿ ಕರ್ನಾಟಕದೊಳಗೂ ಕೂಡ ಕನ್ನಡ ಹೋಗ್ತದೆ, ಇಂಗ್ಲಿಷ್ ಬರ್ತದೋ ಮತ್ತೊಂದು ಯಾವುದೋ ಭಾಷೆ ಬರ್ತದ, ನಮ್ಮ ಮುಂದಿನ ತಲೆಮಾರಿನವ್ರು ಜೀವನ ಮಾಡ್ಕೊಂಡು ಹೋಗ್ತಿರ್ತಾರೆ. ಈ ಒಂದು ಸತ್ಯವನ್ನ ನಾವು ಅರ್ಥ ಮಾಡ್ಕೊಳ್ಬೇಕಾ? ಇಲ್ಲ ಬೇರೆ ಒಂದು ಮಾರ್ಗ ಇದೆ. ನಮ್ಮ ಭಾಷೆಯನ್ನು ಕಳ್ಕೊಳ್ಳದೆ, ನಮ್ಮ ಸಂಸ್ಕೃತಿಯನ್ನು ನಾವು ಕಳ್ಕೊಳ್ಳದೆ, ಅದೇ ಕಾಲಕ್ಕೆ ಹೊಸ ನೀರಿಗೆ ನಮ್ಮನ್ನು ನಾವೇ ತೆರೆದುಕೊಳ್ತೆ ತೆರೆದುಕೊಳ್ತಾ ವಿಜ್ಞಾನ ಮತ್ತು ತಂತ್ರಜ್ಞಾನದ ಎಲ್ಲ ಲಾಭಗಳನ್ನು ಪಡೀತಾ ಬೇರೊಂದು ನಾಗರಿಕತೆ, ಬೇರೊಂದು ಸಭ್ಯತೆಯನ್ನು ರೂಪಿಸಿಕೊಳ್ಳೋದು ನಮಗೆ ಸಾಧ್ಯ ಇದೆ. ಆ ಲೆಕ್ಕದೊಳಗೆ ನಾವು ಕೆಲಸ ಮಾಡಬೇಕಾಗಿರೋದು ಇವತ್ತಿನ ಅನಿವಾರ್ಯತೆ ಆಗಿದೆ ಅಂತ ನಮಗೆ ಅನಿಸ್ತಾ ಅನಿಸೋದಾಯ್ತು ಅಂತಂದ್ರೆ ನಾವು ಕರ್ನಾಟಕ ವಿದ್ಯಾವರ್ಧಕ ಸಂಘದವ್ರು ಕೆಲಸ ಮಾಡ್ತೀವಿ. ಎರಡನೇದ್ ಮಾತು, ಎಲ್ಲೋ ನಾವು ಭಾರತ ಜನನಿಯ ತನುಜಾತೆ ಜಯ ಹೇ ಕರ್ನಾಟಕ ಮಾತೆ ಈ ಈ ಈ ಹಾಡನ್ನ ನೂರು ಸಲ ಸಾವಿರ ಸಲ ಹಾಡ್ತೀವಿ. ಆದ್ರೆ ನಿಜವಾಗಿಯೂ ಭಾರತ ಮಾತೆಗೂ ಅವಳ ತನುಜಾತೆ ಕನ್ನಡಾಂಬೆಗೂ ಇರುವಂತ ಸಂಬಂಧ ಏನು? ನಾವು ಕರ್ನಾಟಕ ವಿದ್ಯಾವರ್ಧಕ ಸಂಘದೊಳಗೆ ಏನ್ ಕೆಲಸ ಮಾಡ್ತೀವೋ ಇದು ಕೇವಲ ಕನ್ನಡದ ಕೆಲಸ ಅಲ್ಲ, ಇದು ಭಾರತದ ಕೆಲಸ. ಹಾಗಾಗಿ ಚುನಾವಣೆಗಳು ಏನ್ ನಡೀತಾವೋ ಇದು ಒಂದು ರಾಜಕೀಯ ವ್ಯವಸ್ಥೆಯನ್ನು ಗಟ್ಟಿ ಮಾಡುವಂತ ಕೆಲಸ. ನಾವೇನ್ ಪ್ರಯತ್ನ ಮಾಡಿದ್ದೀವಿ ಚುನಾವಣೆಯ ರೂಪದೊಳಗೆ, ಇದು ಭಾರತಾಂಬೆಯ ಕೆಲಸ, ಪ್ರಜಾಪ್ರಭುತ್ವವನ್ನು ಗಟ್ಟಿ ಮಾಡುವಂತ ಕೆಲಸ. ಮುಂದಿನ ಮೂರು ವರ್ಷಗಳ ಕಾಲ ಇದನ್ನು ಎಲ್ಲವನ್ನೂ ನಾವು ಸರಿಯಾಗಿ ನಾವು ಅರ್ಥ ಮಾಡ್ಕೊಳ್ತಾ ನಿಮ್ಮೆಲ್ಲರ ಸಹಾಯದೊಂದಿಗೆ ನಾವು ಕರ್ನಾಟಕ ವಿದ್ಯಾವರ್ಧಕ ಸಂಘವನ್ನ ಗಟ್ಟಿ ಮಾಡೋಣ, ಕರ್ನಾಟಕವನ್ನು ಗಟ್ಟಿ ಮಾಡೋಣ, ಭಾರತವನ್ನು ಗಟ್ಟಿ ಮಾಡೋಣ ಅಂತ ಹೇಳ್ತಾ ನನ್ನ ಕೆಲವು ಮಾತುಗಳನ್ನು ಮುಗಿಸ್ತೀನಿ. ನಮಸ್ಕಾರ.
ಈ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿ ಚುನಾಯಿತರಾದಂಥ, ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಅಭ್ಯರ್ಥಿಗಳೇ, ಈ ಒಂದು ಸಭೆಗೆ ಆಗಮಿಸಿದಂಥ ಕರ್ನಾಟಕ ವಿದ್ಯಾವರ್ಧಕ ಸಂಘದ ಪ್ರಬುದ್ಧ ಸದಸ್ಯರೇ, ಶಂಕರ್ ಹಲಗತ್ತಿಯವರು ಒಂದು ಮಾತನ್ನು ಹೇಳಿದರು. ಕಮಿಟಿಯವರು ಈ ಚುನಾವಣೆಗೆ ನಿಮ್ಮನ್ನು ಚುನಾವಣಾಧಿಕಾರಿಯಾಗಿ ನೇಮಕ ಮಾಡಿದೆ, ಕೆಲಸ ನಿರ್ವಹಿಸಬೇಕಂತೇಳಿ ನನಗೆ ಪತ್ರದ ಮುಖಾಂತರ ತಿಳಿಸಿದರು. ನಾನು ನಾಲ್ಕು ಸಾರಿ ಮಾಡಿದ್ದೆ. ನನಗಿಂತ ಒಳ್ಳೆ ಕೆಲಸ ಮಾಡೋರು ಅದಾರ, ಅವ್ರಿಗೆ ಅವಕಾಶ ಕೊಡಿ ಅಂತೇಳಿ ನಾನು ಅವ್ರಿಗೆ ಉತ್ತರ ಕೊಟ್ಟೆ. ಆದರೂ ಕಡೆಗೆ ಅವರು ಇಲ್ಲ, ಇದೊಂದು ಸಾರಿ ನೀವು ಮಾಡಿದರೆ ಐದು ಸಾರಿ ಆಗ್ತದೆ, ಇದೊಂದು ಸಾರಿ ನೀವು ನೆರವೇರಿಸ್ಬೇಕಂತೇಳಿ ಒತ್ತಾಯ ಮಾಡಿದ್ರು. ಮತ್ತು ನನಗೂ ಒಂದು ಸೇವೆ ಮಾಡಬೇಕನ್ನುವ ಒಂದು ಮನೋಭಾವನೆಯಿಂದ ನಾ ಈ ಕಾರ್ಯಕ್ಕೆ ಒಪ್ಕೊಂಡೆ. ಆ ಪ್ರಕಾರ ಚುನಾವಣೆ ಅಂದರೆ ಯಾವಾಗಲೂ ತಕರಾರಿದೆ.
ಈ ಸಾರಿ ತಕರಾರುಗಳು ಬಂದರೂ ಸಹ ಎಲ್ಲ ರಚನಾತ್ಮಕ ತಕರಾರುಗಳಿತ್ತು. ಸ್ಪರ್ಧೆ ಮಾಡಿದಂಥ ಎಲ್ಲ ಅಭ್ಯರ್ಥಿಗಳು ಒಳ್ಳೆಯ ಸಹಕಾರವನ್ನು ಕೊಟ್ಟರು. ಯಾರೂ ಸಹ ನಮ್ಮ ಚುನಾವಣೆ ಕಾರ್ಯಕ್ಕೆ ಅಡೆತಡೆ ಮಾಡಲಿಲ್ಲ. ಅದಕ್ಕಿಂತ ಮೇಲಾಗಿ ಈ ಒಂದು ಹಿಂದಿನ ಕಮಿಟಿ ನಮ್ಮ ಚುನಾವಣೆ ಪಾರದರ್ಶಕವಾಗಿ ನಡೆಸಲು ಎಲ್ಲ ಅಧಿಕಾರವನ್ನ ನನಗೆ ಕೊಟ್ಟರು. ನಾನು ಮೊದಲೇ ಹೇಳಿದ್ದೆ ಅವರಿಗೆ, ಯಾಕಂದ್ರೆ ಚುನಾವಣೆ ಅಂದ್ರೆ ವೆಚ್ಚ. ನಾವು ಎಷ್ಟು ಅಂದ್ರೆ ಮತದಾರರಿಗೆ ಈಸಿಯಾಗಿ ಮತದಾನ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕಾದ್ರೆ ಅದಕ್ಕೆ ವೆಚ್ಚ ಆಗ್ತದೆ. ಯಾಕಂದ್ರೆ ಚುನಾವಣೆ ಸಿಬ್ಬಂದಿ ಗೌರವಧನ, ಆಮೇಲೆ ಅವರಿಗೆ ಊಟದ ವ್ಯವಸ್ಥೆ, ಚಹಾದ ವ್ಯವಸ್ಥೆ, ಮತ್ತೆಲ್ಲ ಚುನಾವಣೆ ಅಂದ್ರೆ ಇದು ವೆಚ್ಚ. ಅದಕ್ಕೂ ಸಹ ಅವರು ನಿಮಗೆ ಫ್ರೀ ಹ್ಯಾಂಡ್ ಕೊಟ್ಟಿದ್ದೇವೆ, ನೀವು ಒಟ್ಟು ಚುನಾವಣೆ ಶಾಂತ ರೀತಿಯಿಂದ ಒಳ್ಳೆಯ ರೀತಿಯಿಂದ ನಡಿಬೇಕು, ನಿಮಗೆ ಅಧಿಕಾರ ಕೊಟ್ಟಿವೆ ಅಂತೇಳಿ ಅದಕ್ಕೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಅದು ಅಲ್ಲದೆ ಈ ಸಾರಿ ನನಗೆ ಹೆಚ್ಚಿನ ಬಲ ಪೊಲೀಸ್ ಸಿಬ್ಬಂದಿ. ನಾನು ಅವರಿಗೆ ಪ್ರಪ್ರಥಮವಾಗಿ ಹುಬ್ಬಳ್ಳಿ ಧಾರವಾಡ ಕಮಿಷನರ್ ಅವರಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ, ಕೃತಜ್ಞತೆ ಸಲ್ಲಿಸ್ತೇನೆ. ಅವರಿಗೆ ನಾನು ರಿಕ್ವೆಸ್ಟ್ ಮಾಡಿಕೊಂಡೆ, ನನಗೆ ಸರಿ ಹೆಚ್ಚಿನ ಮತದಾರರಿದ್ದಾರೆ, ಎಲ್ಲರೂ ಮತದಾನ ಮಾಡ್ಲಿಕ್ಕೆ ಬರ್ತಾರೆ, ಮತ್ತು ಜಾಗದ ಕಡಿಮೆ ಕ್ಷೇತ್ರದೊಳಗೆ ನಾನು ಏಳು ಬೂತ್ಗಳನ್ನು ಮಾಡಿದ್ದೇನೆ, ಅದಕ್ಕೆ ದಯವಿಟ್ಟು ಹೆಚ್ಚಿನ ಭದ್ರತೆಯನ್ನ, ಹೆಚ್ಚಿನ ಪೊಲೀಸ್ ಸಿಬ್ಬಂದಿಯನ್ನು ಒದಗಿಸ್ಬೇಕಂತಂದಾಗ ಅವರು ನಮ್ಮ ಒಂದು ವಿನಂತಿಗೆ ಒಂದು ನೂರು ಜನ ಸಿಬ್ಬಂದಿಯನ್ನ ನೇಮಕ ಮಾಡಿದರು. ಅವರ ಧರ್ಮದಕ್ಕೂ ನಮಗೆ ಅವರು ಸಹಾಯ ಹಸ್ತ ಮಾಡಿದ್ರು. ಅದಕ್ಕೆ ಇವತ್ತಿನ ದಿವಸ ಅದಲ್ಲದೆ ನಮ್ಮ ಚುನಾವಣೆ ಸಿಬ್ಬಂದಿ ಅವರು ಸಹ ಬಹುತೇಕ ಎಲ್ಲ ವಕೀಲರಿದ್ರು. ಅವರು ಸಹ ನನಗೆ ನನ್ನ ನಾ ಹೇಳಿದಂತೆ ನಮ್ಮ ಸಹಾಯಕ ಚುನಾವಣಾಧಿಕಾರಿ ಅಂತ ಉಳ್ಳಾಗಡ್ಡಿಯವರು ನನ್ನ ಮಾರ್ಗದರ್ಶನದೊಳಗ ಅವರು ಸಹ ಒಳ್ಳೆಯ ಕೆಲಸವನ್ನ ಮಾಡಿದರು. ಒಟ್ಟಾರೆಯಾಗಿ ಈ ಮತದಾರರು ಏನಿದ್ದಾರೆ ಅವರು ಬಹಳ ಒಳ್ಳೆಯ ರೀತಿಯಿಂದ ಶಾಂತ ರೀತಿಯಿಂದ ಅವ್ರು ಬಂದು ಮತದಾನ ಮಾಡಿದ್ರು. ಅವ್ರಿಗೂ ಸಹ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಈ ಒಟ್ಟಾರೆಯಾಗಿ ನೀವೆಲ್ಲ ಹೇಳ್ಬೋದು ಚುನಾವಣೆ ಒಳ್ಳೆಯ ರೀತಿಯಲ್ಲಿ ನಡೀತು ಅಂತ ಹೇಳಿ. ಅದಕ್ಕೆಲ್ಲ ಕಾರಣೀಭೂತರು ಮತದಾರರು, ಸಿಬ್ಬಂದಿ ಮತ್ತ ಈ ಹಿಂದಿನ ಕಮಿಟಿ ಅಂತ ನಾನು ಇವತ್ತಿನ ದಿವಸ ಹೇಳ್ತೇನೆ. ಈ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿ ಚುನಾಯಿತರಾದಂಥವರು ಅಧ್ಯಕ್ಷರಾಗಿ ಶ್ರೀ ಚಂದ್ರಕಾಂತ್ ಗುರಪ್ಪ ಬೆಲ್ಲದ್, ಉಪಾಧ್ಯಕ್ಷರಾಗಿ ಶ್ರೀ ಡಾಕ್ಟರ್ ಸಂಜೀವ್ ಕುಲಕರ್ಣಿ, ಕಾರ್ಯಾಧ್ಯಕ್ಷರು ಶ್ರೀ ಬಸವಪ್ರಭು ಹೊಸಕೇರಿ, ಕೋಶಾಧ್ಯಕ್ಷರು ಶ್ರೀ ಸತೀಶ್ ಜಿ ಕುರುಮರೆ, ಪ್ರಧಾನ ಕಾರ್ಯದರ್ಶಿ ಶ್ರೀ ಶಂಕರ್ ಹಲಗತ್ತಿ, ಸಹ ಕಾರ್ಯದರ್ಶಿ ಶ್ರೀ ಶಂಕರ್ ಕುಂಬಿ, ಕಾರ್ಯಕಾರಿ ಸಮಿತಿ ಸದಸ್ಯರು ಸಾಮಾನ್ಯ ಶ್ರೀ ಶಿವಾನಂದ್ ಬಾವಿಕಟ್ಟಿ, ಡಾಕ್ಟರ್ ಶೈಲಜಾ ಅಮರಶೆಟ್ಟಿ, ಶ್ರೀ ವೀರಣ್ಣ ವಡ್ಡಿ, ಡಾಕ್ಟರ್ ಮಹೇಶ್ ಬರ್ಕೇರಿ, ಡಾಕ್ಟರ್ ದೀನದತ್ತ ಹಡಗಲಿ, ಶ್ರೀ ಗುರು ಹಿರೇಮಠ್, ಪ್ರೊಫೆಸರ್ ಶಶಿಧರ್ ತೋಡ್ಕರ್. ಕಾರ್ಯಕಾರಿ ಸಮಿತಿ ಮಹಿಳಾ ಮೀಸಲು ಶ್ರೀಮತಿ ವಿಶ್ವೇಶ್ವರಿ ಹಿರೇಮಠ್. ಕಾರ್ಯಕಾರಿ ಸಮಿತಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಮೀಸಲು ಡಾಕ್ಟರ್ ಧನವಂತ್ ಹಾಜವಗೌಡ್. ಈ ಎಲ್ಲ ಅಭ್ಯರ್ಥಿಗಳು ಈ ತ್ರೈಮಾಸಿಕ ಚುನಾವಣೆಯಲ್ಲಿ ಚುನಾಯಿತರಾಗಿದ್ದಾರೆ ಅಂದರೆ ಇವತ್ತು ನಾನು ಘೋಷಣೆ ಮಾಡ್ತೀನಿ.
ಹಾಗೆ ವರ್ಷದಿಂದ ವರ್ಷಕ್ಕೆ ಸಂಘದೊಳಗೆ ಕಲರವ ಹೆಚ್ಚಾಗ್ತಾ ಇದೆ. ಅಂದ್ರೆ ಜನ ಬರುವುದು, ಭಾಗವಹಿಸೋದು, ಜೊತೆಗೆ ಹಲವಾರು ಅಭಿಪ್ರಾಯಗಳನ್ನು ಹಂಚಿಕೊಳ್ಳುವಂಥದ್ದು, ಸಲಹೆಗಳನ್ನು ನೀಡುವಂಥದ್ದು, ಪ್ರಶ್ನಿಸುವಂಥದ್ದು ಇವು ನಡೀತಾ ಇದೆ. ಇದು ಬಹಳಷ್ಟು ಆರೋಗ್ಯಪೂರ್ಣವಾದಂತಹ ಕಾರ್ಯ ಅಂತ ನಾನು ಭಾವಿಸ್ತಾ ಇದ್ದೇನೆ. ಇದು ಸಂಘ ಸಾರ್ವಜನಿಕವಾಗಿ ತೆರೆಕೊಂಡಿರ್ಬೇಕು ಅಂತ, ನಿರಂತರವಾಗಿ ಇಲ್ಲಿ ಜನ ಇರಬೇಕು ಅಂತ. ಅದು ಮಕ್ಕಳಿಂದ ಹಿಡ್ಕೊಂಡು, ಯುವಕರಿಂದ ಹಿಡ್ಕೊಂಡು, ವಯಸ್ಸಾದವರಿಂದ ಹಿಡ್ಕೊಂಡು ಎಲ್ಲ ಜನ ಇದರೊಳಗೆ ಬರ್ತಾ ಇರಬೇಕು, ಹೋಗ್ತಾ ಇರಬೇಕು, ಜ್ಞಾನವನ್ನ ಹಂಚ್ತಾ ಇರಬೇಕು, ತಗೊಳ್ತಾ ಇರಬೇಕು. ಅಂತಹ ಒಂದು ಕ್ರಮ ಇಲ್ಲಿ ನಡಿಬೇಕು ನಿರಂತರ ಅಂತ. ಅಂತಹ ಆಶಯವನ್ನ ಇಡೀ ತಂಡ ಇಟ್ಟುಕೊಂಡು ಮೂರು ವರ್ಷ ಮಾಡಿದೆ. ಒಂದು ತಳಪಾಯವನ್ನ ಇವತ್ತು ಹಾಕಿದೆ ಅಂತ ನಾನು ಭಾವಿಸಿದ್ದೀನಿ. ಹಿಂದಿನ ಹಿರಿಯರೆಲ್ಲರೂ ಹಾಕಿಕೊಟ್ಟು ಹೋಗಿದ್ದಾರೆ. ಆದ್ರೆ ಆ ಇವತ್ತಿನ ಹೊಸ ದಿನಗಳೊಳಗೆ, ಹೊಸ ಕಾಲಮಾನದೊಳಗೆ ಆ, ಇದನ್ನ ನಾವು ತುರ್ತಾಗಿ ಮಾಡಬೇಕಂತ ಕಾರ್ಯ ಆಗಿದೆ ಆಗಿದೆ. ಆ ನಿಟ್ಟಿನೊಳಗೆ ಕಾರ್ಯಾಧ್ಯಕ್ಷರು ಹೇಳಿದ ಹಾಗೆ ಆ ಮುಂದಿನ ದಿನದೊಳಗೆ ದಯವಿಟ್ಟು ನಾವು ನಿಗ ನಿಗದಿತ ವೇಳೆಯನ್ನೇ ನಾವು ಕೊಡ್ತಾ ಇರೋದು. ಈ ಟೈಮ್ ಶುರು ಆಗ್ತದೆ, ಈ ಟೈಮ್ ಮುಗೀತದೆ ಅಂತ. ಅಷ್ಟು ಅಚ್ಚುಕಟ್ಟಾಗಿ ಮೂರು ವರ್ಷ ಒಂದೇ ಒಂದು ಕಾರ್ಯಕ್ರಮ ಸಹಿತ ಹೆಚ್ಚು ಕಡಿಮೆ ಆಗದ ರೀತಿ ಒಳಗೆ ಅದನ್ನು ನಡೆಸ್ಕೊಂಡು ಬಂದಿದ್ದೀವಿ. ಮುಂದೂ ಅದನ್ನು ನಾವು ನಡೆಸಿಕೊಡ್ತೇವೆ ಅನ್ನುವಂತಹ ಭರವಸೆಯನ್ನು ನಾವು ನೀಡ್ತಾ ಇದ್ದೀವಿ. ಈ ಸಂದರ್ಭದೊಳಗೆ ನಾವು ಹನ್ನೊಂದು ಭರವಸೆಗಳನ್ನ ನಾವು ಹೋದ ಸಲ ಏನ್ ಭರವಸೆ ಕೊಟ್ಟಿದ್ದೀವಿ ಅವೆಲ್ಲವನ್ನು ಈಡೇರಿಸಿದ್ದಲ್ಲ, ಅದು ಎರಡು ಪಟ್ಟು ಹೆಚ್ಚು ಇವರನ್ನು ನಾವು ಕಾರ್ಯವನ್ನು ಮಾಡಿದ್ದೇವೆ. ಈ ವರ್ಷ ಸಹಿತ ಪ್ರಾಸ್ತಾವಿಕವಾಗಿ ನಮ್ಮ ಕಾರ್ಯಾಧ್ಯಕ್ಷರು ಮತ್ತು ನಮ್ಮ ಉಪಾಧ್ಯಕ್ಷರಾಗಿ ಆಯ್ಕೆಯಾಗುತ್ತ ಇಬ್ಬರು ಮಾತಾಡಿದ ಮಾತುಗಳಿಗೆ ಜೊತಾಗಿ ಜೊತೆಯಾಗಿ ಇವತ್ತು ಕನ್ನಡ ಮಾತನಾಡುವ ಮಕ್ಕಳು ಇದರೊಳಗೆ ಕಾನ್ವೆಂಟ್ ಶಾಲೆಯೊಳಗ ಬಹಳಷ್ಟು ಮಂದಿ ಫೇಲ್ ಆಗಿದ್ದಾರೆ, ನಪಾಸ್ ಆಗಿದ್ದಾರೆ, ಕನ್ನಡದೊಳಗೆ ವಿಷಯದೊಳಗೆ ಫೇಲ್ ಏನೋ ಪಾಸ್ ಆಗಿಲ್ಲ ಅನ್ನುವಂಥ ವರದಿಯನ್ನು ನಾವು ನೋಡಿದ್ದೀವಿ. ಆ ನಿಟ್ಟಿನೊಳಗೂ ಸಹಿತ ಸಂಘ ತೊಡಗಿಸ್ಕೊಳ್ತಿದೆ, ತನ್ನದೇ ಆದ ಯೋಜನೆ ಹಾಕಲಿಕ್ಕೆ ಅದು ತಯಾರಾಗಿದೆ ಅಂತ. ಹಾಗೆ ಕಮಲ್ ಹಾಸನ್ ನಿನ್ನೆ ಮೊನ್ನೆ ತಾನೇ ಮಾಡಿದಂಥ ಸ್ಟೇಟ್ಮೆಂಟ್ ಇಟ್ಕೊಂಡು ಸಹಿತ ನಾವು ಇವತ್ತಿನವರೆಗೂ ನಾವು ಮೌನವಿದ್ದೇವೆ. ಯಾಕಂದ್ರೆ ನಾವು ಯಾವುದೇ ಚಾರ್ಜ್ ತಗೊಂಡಿಲ್ಲ, ಏನು ಅದನ್ನು ಹೇಳಲಿಕ್ಕೆ ಬರೋದಿಲ್ಲ. ಇದೆಲ್ಲ ಮುಗಿದ ಬಳಿಕ ಅದ್ರ ಬಗ್ಗೆ ಸಹಿತ ನಮ್ಮ ಕಾರ್ಯಾಧ್ಯಕ್ಷರು ಮಾತನ್ನು ಹಂಚ್ಕೊಳ್ತಾರೆ. ಅದೇ ನಮ್ಮ ನಿಲುವು ಏನು, ನಮ್ಮ ನಡೆ ಏನು ಅನ್ನೋ ಬಗ್ಗೆ ಸಹಿತ ಈ ನಾವು ಅಧಿಕಾರವನ್ನು ಅವರು ನೀಡಿದ ಬಳಿಕ, ನಮ್ಮ ಘೋಷಣೆ ಆದ ಬಳಿಕ ಆ ಮಾತುಗಳನ್ನು ಹೇಳ್ತೀವಿ ಅಂತ ಹೇಳಿಬಿಟ್ಟು ಈಗ ನಮ್ಮ ಚುನಾವಣಾಧಿಕಾರಿಗಳಂತ ನೇಗನಾಳ್ ಸರ್ ಮತ್ತೊಮ್ಮೆ ತಮಗೆ ದಯವಿಟ್ಟು ಅಭಿನಂದನೆ ಹೇಳ್ತಾ, ನಮ್ಮ ನಾವು ಆಯ್ಕೆ ಆಗಿದ್ದೇವೆ ಅನ್ನುವಂಥ ಘೋಷಣೆ ಕೊಟ್ಟ ಬಳಿಕ ನಮ್ಮ ಮಾತು ಬರ್ತವೆ, ಬಾಯಿ ಬರ್ತದೆ, ದಯವಿಟ್ಟು ಘೋಷಣೆ ಮಾಡಬೇಕು ಅಂತ ವಿನಂತಿ ಮಾಡ್ತಾ ಇದ್ದೀನಿ.
ಆತ್ಮೀಯರೇ, ಕರ್ನಾಟಕ ವಿದ್ಯಾವರ್ಧಕ ಸಂಘದ ಇತಿಹಾಸದಲ್ಲಿ ಇಂದು ಸುವರ್ಣ ಅಕ್ಷರಗಳಲ್ಲಿ ಬರೆದಿರುವಂಥ ದಿನ ಮತ್ತು ಅವಿಸ್ಮರಣೀಯ ಕ್ಷಣ. ಈ ಒಂದು ಕ್ಷಣಕ್ಕೆ ಸಾಕ್ಷಿಯಾದ ಸಂಘದ ಗೌರವಾನ್ವಿತ ಆಜೀವ ಸದಸ್ಯರಿಗೆ, ನೂತನವಾಗಿ ಆಯ್ಕೆಯಾದ ಗೌರವಾನ್ವಿತ ಎಲ್ಲ ಹದಿನೈದು ಜನ ಪದಾಧಿಕಾರಿಗಳಿಗೆ ಹಾಗೂ ಈ ಒಂದು ಚುನಾವಣೆಯನ್ನು ಅಚ್ಚುಕಟ್ಟಾಗಿ ನಡೆಸಿಕೊಟ್ಟು ಈ ಒಂದು ಕನ್ನಡದ ಕಾರ್ಯಕ್ಕೆ ಅನುವು ಮಾಡಿಕೊಟ್ಟ ಎಲ್ಲರಿಗೂ ಈ ಒಂದು ಸಂದರ್ಭದಲ್ಲಿ ಈ ವಿಶೇಷ ಸಾಮಾನ್ಯ ಸಭೆಯಲ್ಲಿ ಸಂಘದ ಪರವಾಗಿ ಅತ್ಯಂತ ಪ್ರೀತಿಯಿಂದ ಗೌರವಪೂರ್ವಕವಾದ ನಮನಗಳನ್ನು, ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಸಹೋದರ ಶಂಕರ್ ಹಲಗತ್ತಿ ಅವರು ಶಾರ್ಟ್ ಆಗಿ ಮಾಡುತ್ತಿದ್ದರು, ನಾನು ಶಾರ್ಟ್ ಆಗಿ ಮಾಡಿದ್ದೇನೆ. ಆಗಮಿಸಿದ ಎಲ್ಲ ಕನ್ನಡದ ಮನಸ್ಸುಗಳಿಗೆ ಮತ್ತೊಮ್ಮೆ ಹೃದಯ ತುಂಬಿ ಈ ಸಭೆಯ ಪರವಾಗಿ ಪ್ರೀತಿಯ ಹಾಗೂ ಗೌರವದ ನಮನಗಳನ್ನು, ಕೃತಜ್ಞತೆಗಳನ್ನು ಸಲ್ಲಿಸಿ ನನ್ನ ವಂದನಾರ್ಪಣೆ ಮಾತುಗಳಿಗೆ ವಿರಾಮ ನೀಡ್ತಾ ಇದ್ದೇನೆ. ನಮಸ್ಕಾರ.
ಚುನಾವಣೆ ಬಹಳ ಅಚ್ಚುಕಟ್ಟಾಗಿ ಸಂಘಟನೆ ಮಾಡಿ ಎರಡು ಗುಂಪುಗಳ ನಡುವೆ ಚುನಾವಣೆ ನಡೆಯಿತು. ಒಂದು ಚಂದ್ರಕಾಂತ್ ಬೆಲ್ಲದವರ ನೇತೃತ್ವದಲ್ಲಿ, ಇನ್ನೊಂದು ಲಿಂಬಿಕಾಯಿಯವರ ನೇತೃತ್ವದಲ್ಲಿ. ಜನರು ತೀರ್ಪು ಕೊಟ್ಟರು. ಕನ್ನಡ ಪರ ಹೋರಾಟ ಮಾಡಿದಂಥ ಒಂದು ಗುಂಪಿಗೆ ಸಂಪೂರ್ಣವಾದಂಥ ಸಹಕಾರವನ್ನು ವಿದ್ಯಾವರ್ಧಕ ಸಂಘದ ಎಲ್ಲ ಸದಸ್ಯರು ನೀಡಿದ್ದಕ್ಕಾಗಿ ನಾನು ಅನಂತ ಅನಂತವಾದಂಥ ಮೊದಲು ಸದಸ್ಯರಿಗೆ ಧನ್ಯವಾದಗಳನ್ನ ಹೇಳಿಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಒಂದು ಗುಂಪು ಗುಂಪನ್ನ ಸಂಪೂರ್ಣವಾಗಿ ಹೃದಯಪೂರ್ವಕವಾಗಿ ಅಪ್ಪಿಕೊಂಡದ್ದು ಬಹಳ ಸಂತೋಷವಾದಂಥ ಸಂತೋಷ ತಂದಿದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಟೀಕೆ ಟಿಪ್ಪಣಿ ಇರ್ಬೋದು, ಆದರೆ ಕನ್ನಡ ಹುಟ್ಟು ಹಾಕಿದ ಧಾರವಾಡ ಗಂಡು ಮೆಟ್ಟಿನ ಸ್ಥಳ, ಅದರ ನಂತರ ಹಾವೇರಿ, ಇವೆರಡೂ ಗಂಡು ಮೆಟ್ಟಿನ ಸ್ಥಳ. ಅದಕ್ಕೆ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ, ಇದನ್ನು ವಿಸ್ತರಿಸಬೇಕು. ಧಾರವಾಡಕ್ಕೆ ಸೀಮಿತವನ್ನ ಮಾಡದೆ ಇಡೀ ಉತ್ತರ ಕರ್ನಾಟಕದ ಒಂದು ಗಂಡು ಮೆಟ್ಟಿನ ಸ್ಥಳ ಇವತ್ತು ಕನ್ನಡದ ಪರವಾಗಿ ಹೋರಾಟಕ್ಕೆ ನಿಂತಿದೆ ಅಂತಂದ್ರೆ ಅದು ಹೆಮ್ಮೆಯ ವಿಷಯ. ಅದು ಸ್ವಾತಂತ್ರ್ಯ ಇರ್ಬೋದು, ಸ್ವಾತಂತ್ರ್ಯದ ಕನ್ನಡಕ್ಕೆ ಹೋರಾಟವನ್ನ ಏಕೀಕರಣಕ್ಕೆ ಹೋರಾಟಕ್ಕೆ ಕೇಂದ್ರ ಸ್ಥಳವಾಗಿರುವಂತಹ ಧಾರವಾಡ, ಹಾವೇರಿ ಮತ್ತು ಇಡೀ ಉತ್ತರ ಕರ್ನಾಟಕ ಈ ಈ ಸ್ಥಳವನ್ನ ಗೌರವಿಸುವಂತ ಕೆಲಸ ಕರ್ನಾಟಕ ವಿದ್ಯಾವರ್ಧಕ ಸಂಘ ಮಾಡ್ತದೆ. ಇದಕ್ಕೆ ನಾನು ಅಭಿನಂದನೆಯನ್ನ ಸಲ್ಲಿಸ್ತೇನೆ. ಅದಕ್ಕೆ ನಮ್ಮ ಹಿರಿಯರಾದ ಚಂದ್ರಕಾಂತ್ ಬೆಲ್ಲದವರು ಅವರ ಬಗ್ಗೆ ಅನೇಕ ಟೀಕೆ ಟಿಪ್ಪಣಿಗಳು ಬಂದರೂ ಸಹಿತ ಹಿರಿಯರಾಗಿದ್ದಾರೆ. ಯಾಕಂದ್ರೆ ಪಾಟೀಲ್ ಪುಟ್ಟಪ್ಪನವರು ಐವತ್ತು ವರ್ಷ ಈ ಕೇಂದ್ರ ಸ್ಥಳವನ್ನ ಆ, ಅಲಂಕರಿಸಿ ಅವರಿಗೆ ಚುನಾವಣೆ ನಡೆದರೂ ಚುನಾವಣೆ ನಡೆದೇ ಇದ್ರೂ ಸಹಿತ ಅವಿರೋಧವಾಗಿ ಆಯ್ಕೆ ಆಯ್ಕೆಗೊಳಿಸಿದ್ದಾರೆ. ಅಂಥವರನ್ನ, ಹಿರಿಯರನ್ನ ನಾವು ಯಾಕೆ ಆರಿಸಬಾರ್ದು ಅನ್ನೋ ಅಭಿಪ್ರಾಯದೊಂದಿಗೆ ಎಲ್ಲ ಸದಸ್ಯರು ಮತವನ್ನು ನೀಡಿ ಇವತ್ತು ಆರಿಸಿದ್ದಾರೆ. ಅದೇ ರೀತಿಯಾಗಿ ಜನರಲ್ ಸೆಕ್ರೆಟರಿ ಅವರು, ಕಾರ್ಯಾಧ್ಯಕ್ಷರು ಎಲ್ಲ ಸದಸ್ಯರಿಗೆ ಮತವನ್ನು ನೀಡಿ ಆರಿಸಿ ಕಳಿಸಿದ್ದಕ್ಕೆ ನಾನು ಹಾವೇರಿಯ ಜಿಲ್ಲೆಯ ಪರವಾಗಿ, ಉತ್ತರ ಕರ್ನಾಟಕದ ಎಲ್ಲ ಸದಸ್ಯರ ಪರವಾಗಿ ಧನ್ಯವಾದಗಳನ್ನ ಹೇಳ್ತಾ, ಈ ಈ ನವೆಂಬರ್ನಲ್ಲಿ ನಡೀತಿರುವಂತಹ ರಾಜ್ಯೋತ್ಸವ ಏನು ಕಾರ್ಯಕ್ರಮವನ್ನ ಹಾವೇರಿಯಲ್ಲಿ ಕಾರ್ಯಕ್ರಮ ಮಾಡ್ರಿ ಅಂತ ಈ ಸಂದರ್ಭದಲ್ಲಿ ಈ ಸಂಘಟಕರಿಗೆ ಮತ್ತು ಅಧ್ಯಕ್ಷರಿಗೆ ನಾನು ವಿನಂತಿಸಿ, ಮತ್ತೊಮ್ಮೆ ಮತ್ತೊಮ್ಮೆ ಎಲ್ಲ ಸದಸ್ಯರಿಗೆ, ಆಯ್ಕೆಗೊಂಡಂತಹ ಅಧ್ಯಕ್ಷರು, ಪದಾಧಿಕಾರಿಗಳು ಮತ್ತು ಕಾರ್ಯಕಾರಿ ಸಮಿತಿ ಸದಸ್ಯರಿಗೆ ಅಭಿನಂದನೆ ಸಲ್ಲಿಸುತ್ತಾ, ತಮ್ಮೆಲ್ಲರೂ ಮತ ನೀಡಿದವರಿಗೆ ಎಲ್ಲರಿಗೂ ಸಹಕಾರವನ್ನ ನೀಡಿ ಗೌರವಿಸುವುದಕ್ಕೆ ಅವರಿಗೂ ಸಹಿತ ನಾನು ಅನಂತ ಧನ್ಯವಾದಗಳನ್ನು ಹೇಳಿ, ನನಗೆ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂತ ಈ ಸಂಘಟಕರಿಗೆ ಧನ್ಯವಾದಗಳನ್ನು ಹೇಳಿ ನಾನು ವಿನಂತಿಯನ್ನ ಮಾಡ್ತೇನೆ. ಮತ್ತು ಇದ್ರ ಜೊತೆಗೆ ಕನ್ನಡಕ್ಕೆ ಈಗಾಗಲೇ ಅವರು ಹೇಳಿದ್ರು, ಕನ್ನಡಕ್ಕೆ ಕುತ್ತು ಬಂದಿದೆ ಅಂತ. ಕನ್ನಡಕ್ಕೆ ಕುತ್ತು ಬಂದಿದೆ, ಕರ್ನಾಟಕ ಸರ್ಕಾರವೂ ಸಹಿತ ಕನ್ನಡ ಪರವಾಗಿ ಇದೆ. ಆದರೆ ಇಂಗ್ಲಿಷ್ ಶಾಲೆಗಳು ಹೆಚ್ಚು ತೆರೆಯುತ್ತಿದ್ದಾರೆ ಮತ್ತು ಸರ್ಕಾರವೇ ಇಂಗ್ಲಿಷ್ ಸ್ಕೂಲ್ಗಳನ್ನ ಗ್ರಾಮಾಂತರ ಪ್ರದೇಶದಲ್ಲಿ ಇವತ್ತು ತೆಗಿತಾ ಇದ್ದಾರೆ. ಅದಕ್ಕೋಸ್ಕರವಾಗಿ ಕರ್ನಾಟಕ ಸರ್ಕಾರಕ್ಕೆ ನಾನು ವಿನಂತಿಯನ್ನು ಮಾಡ್ಕೊಂತಾನೆ, ಈ ವೇದಿಕೆ ಮುಖಾಂತರ ಕನ್ನಡಕ್ಕೆ ಹೆಚ್ಚು ಒತ್ತನ್ನು ಕೊಡಬೇಕು ಮತ್ತು ಕರ್ನಾಟಕ ವಿದ್ಯಾ ವಿದ್ಯಾವರ್ಧಕ ಸಂಘ ಹೋರಾಟಕ್ಕೆ ಸನ್ನದ್ಧರಾಗಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಿ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಕರ್ನಾಟಕ.
ಎಲ್ಲರಿಗೂ ನಮಸ್ಕಾರ.
ಕರ್ನಾಟಕ ವಿದ್ಯಾವರ್ಧಕ ಸಂಘದ ತ್ರೈವಾರ್ಷಿಕ ಚುನಾವಣೆಯಲ್ಲಿ ಇವತ್ತು ಗೆದ್ದಂಥ ಎಲ್ಲ ಅಭ್ಯರ್ಥಿಗಳಿಗೆ ಚುನಾವಣಾಧಿಕಾರಿಗಳು ಘೋಷಣಾ ಪತ್ರ ನೀಡಿ ಗೌರವಿಸಿದ್ದಾರೆ, ನನಗೆ ಹಾಗೂ ನಮ್ಮ ತಂಡಕ್ಕೆ. ಆದ್ದರಿಂದ ಕರ್ನಾಟಕ ವಿದ್ಯಾವರ್ಧಕ ಸಂಘದ ಎಲ್ಲ ಆಜೀವ ಸದಸ್ಯರಿಗೆ ವಿದ್ಯಾವರ್ಧಕ ಸಂಘದ ಪರವಾಗಿ ಮತ್ತು ನಮ್ಮ ಎಲ್ಲ ತಂಡದ ಅಭ್ಯರ್ಥಿಗಳ ಪರವಾಗಿ ನಾನು ಅವರಿಗೆ ಪ್ರೀತಿ ತುಂಬಿದ, ಹೃದಯ ತುಂಬಿದ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ, ಅಭಿನಂದನೆಗಳನ್ನು ಹೇಳ್ತಾ ಇದ್ದೀನಿ. ಇನ್ನು ಬರುವ ದಿವಸಗಳಲ್ಲಿ ನಾವು ಸಾಕಷ್ಟು ರಚನಾತ್ಮಕವಾಗಿ ವಿಶೇಷವಾದ ಅತ್ಯದ್ಭುತವಾದ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಿಕ್ಕೆ, ಕನ್ನಡವನ್ನು ಜಾಗೃತಿ ಮಾಡಲಿಕ್ಕೆ, ಇಡೀ ಕರ್ನಾಟಕ ತುಂಬ ಕನ್ನಡದ ಕಂಪು ಪಸರಿಸಲಿಕ್ಕೆ ಏನೆಲ್ಲ ಮಾಡಬೇಕು ಆ ಹಿನ್ನೆಲೆಯೊಳಗೆ ಹತ್ತು ಹಲವು ಕ್ರಿಯಾತ್ಮಕ ಯೋಜನೆಗಳನ್ನು ನಾವು ಅನುಷ್ಠಾನ ತರಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಆ ಹಿನ್ನೆಲೆಯೊಳಗೆ ತಾವು ನಮಗೆ ತಮ್ಮ ಅತ್ಯಮೂಲ್ಯ ಮತದಾನದ ಮೂಲಕ ನಮಗೆ ಜಯಭೇರಿ ಇಡೀ ನಮ್ಮ ತಂಡಕ್ಕೆ ತಂದುಕೊಟ್ಟಿದ್ದೀರಿ. ಮತ್ತೊಮ್ಮೆ ಪ್ರೀತಿಯ ಅಭಿನಂದನೆಗಳು ಎಲ್ಲರಿಗೂ. ನಮಸ್ಕಾರ. ನಾನು ಗುರು ಹಿರೇಮಠ್, ವಕೀಲರು, ಕಾರ್ಯಕಾರಿ ಸಮಿತಿ ಸದಸ್ಯ ಸಾಮಾನ್ಯ ಸ್ಥಾನಕ್ಕೆ ಆಯ್ಕೆಯಾದ ಅಭ್ಯರ್ಥಿ.
ಭಾಳ ವರ್ಷ ಪಾಟೀಲ್ ಕುಟುಂಬದ ಜೊತೆ ನಾನು ಕಾರ್ಯಕಾರಿ ಸಮಿತಿಯಲ್ಲಿ ಕೆಲಸ ಮಾಡಿದ್ದೀನಿ. ಈಗ ಇವ್ರೆಲ್ಲರೂ ತರಬಾರ್ದು ಅಂತೇಳಿ, ಆದರೂ ಜನ ಯಾರಿಗೆ ತರ ಓಟ್ ಹಾಕಬೇಕು, ಆರಿಸಿ ತರ್ಬೇಕಂತೇಳಿ ತಿಳ್ಕೊಂಡು ತಮ್ಮ ವಿಚಾರಗಳನ್ನು ಹಂಚ್ಕೊಂಡು ಇವ್ರಿಗೆಲ್ಲ ಆರಿಸಿ ತಂದದಕ್ಕೆ ನಮ್ಗೆ ಭಾಳ ಖುಷಿ ಆಗೈತಿ. ಮತ್ತು ಈಗ ನಾವು ಬೇರೆ ಬೇರೆ ಊರಲ್ಲಿ ಕನ್ನಡ ಶಾಲೆಗಳಿದಾವೆ, ಅವಕ್ಕೆ ನಾವು ಭಾಳ ಒತ್ತು ಕೊಡ್ಬೇಕಾಗೈತಿ. ಹಳ್ಳಿ ಒಳಗೆ, ಬಾಂಬೆ ಒಳಗೆ, ಬೇರೆ ಬೇರೆ ಜಿಲ್ಲೆಗಳಲ್ಲಿಯೂ ಶಾಲೆ ಇದಾವ. ಅದಕ್ಕೆ ನಾವು ಪ್ರೋತ್ಸಾಹ ಕೊಟ್ಟು ಅವ್ರಿಗೆ ಏನೇನು ಕೊರತೆ ಇದೆ ಅಂತ ಅನ್ನೋದಕ್ಕೆ ನಾವು ಈ ಅಧ್ಯಕ್ಷರ ಮೂಲಕ, ಎಲ್ಲ ಪದಾಧಿಕಾರಿ ಮೂಲಕ ವಿನಂತಿಸ್ತೀನಿ. ನಾವು ಕ ಇಲ್ಲಿ ಇದ್ದು ಬೇರೆ ಬೇರೆ ದೇಶಗಳಲ್ಲಿ ಹೋಗಿ ಯಾವ್ಯಾವ ಸಮಸ್ಯೆ ಇದೆ, ಅವ್ರಿಗೆ ಏನೇನು ಕೊರತೆ ಐತೆ ಅನ್ನೋದಕ್ಕೆ ಅವ್ರಿಗೆ ಅಲ್ಲಿ ಮಾತಾಡಿ ಸಿ ಎಮ್ ಜೊತೆ ಅವ್ರಿಗೆಲ್ಲ ಅನುಕೂಲ ಮಾಡ್ಕೊಡ್ಬೇಕಂತ ಹೇಳಿ ಕೇಳ್ಕೊತೀನಿ.